ಎಲ್ರಿಗೂ ನಮಸ್ಕಾರ. Welcome to RPSL family. ನಾನಿವತ್ತು ಗೀ ಬಾಲಿಂದ ಗಿಣ್ಣನ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಹಸು ಕರ ಹಾಕಿತ್ತು ನೋಡಿ. ಒಂದು ದೊಡ್ಡ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಗೀ ಬಾಲ್ನ ನಾನು ಸ್ಟೀಲ್ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಗೀ ಬಾಲ್ ನೋಡಿ ಈ ಥರ ಯೆಲ್ಲೋ ಕಲರ್ ಇರುತ್ತೆ. ಅದಕ್ಕೆ ಸ್ವಲ್ಪ ಸುಣ್ಣ ಮತ್ತು ಬೆಲ್ಲನ ಮಿಕ್ಸ್ ಮಾಡಿಟ್ಟಿರ್ತಾರೆ ಕೆಡಬಾರ್ದು ಅಂತ. ಒಂದು ಅರ್ಧ ಬಟ್ಲಷ್ಟು ನಾನು ಬೆಲ್ಲದ ಪುಡಿ ಮಾಡಿ ಹಾಕಿದ್ದೀನಿ. 1.5 ಗ್ಲಾಸಷ್ಟು ಉದ್ದ ಗ್ಲಾಸಲ್ಲಿ ಬಿಳಿ ಹಾಲು ಹಾಕ್ತಾಯಿದ್ದೀನಿ. ಅಂದರೆ ಕಾಫಿ ಟೀ ಮಾಡ್ತೀವಲ್ಲ ಹಾಲು. ಒಂದು ಅರ್ಧ ಗಂಟೆ ನಾನು ಬೆಲ್ಲ ಕರಗೋದಕ್ಕೆ ಇಟ್ಟಿದ್ದೀನಿ. ಅದಾದಮೇಲೆ ನಾನು ಸ್ಟೀಲ್ ಪಾತ್ರೆಗೆ ಹಾಲನ್ನ ಸೋಸಿಬಿಟ್ಟು ಅದಕ್ಕೆ ಅರ್ಧ ಟೇಬಲ್ ಸ್ಪೂನು ಒಣ ಶುಂಠಿ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಇದನ್ನು ನಾನು ಈಗ ಒಂದು ಕುಕ್ಕರಿಗೆ 1.5 ಗ್ಲಾಸಷ್ಟು ಉದ್ದ ಗ್ಲಾಸಲ್ಲಿ ನೀರು ಹಾಕಿ ಅದಾದಮೇಲೆ ನಾನು ಸ್ಟೀಲ್ ಪಾತ್ರೆನ ಇಡ್ತಾ ಇದ್ದೀನಿ. ಇದ್ರ ಕೆಳಗಡೆ ರಿಂಗ್ ಹಾಕಿ ಸ್ಟೀಲ್ ಪಾತ್ರೆ ಇಟ್ಟು ಅದಕ್ಕೊಂದು ಪ್ಲೇಟ್ ಮುಚ್ಚಿ ಇದಕ್ಕೆ ನಾನು ಒಂದು ಕಲ್ಲು ಇಡ್ತಾ ಇದ್ದೀನಿ. ಅಂದರೆ ಕುದಿಯುವಾಗ ನೀರು ಹೋಗಬಾರ್ದು ಅನ್ನೋದಕ್ಕೆ ನಾನಿಲ್ಲಿ ಕಲ್ಲಿಟ್ಟಿದ್ದೀನಿ. ಮಾಡುವಂಥವ್ರು ಒಂದು ಸ್ಟೀಲ್ ಬಾಕ್ಸಲ್ಲಿ ಕೂಡ ಹಾಕಿ ಹಂಗೇ ಮಾಡ್ಬೋದು. ನಾನಿಲ್ಲಿ ಪಾತ್ರೆಯಲ್ಲಿ ಮಾಡ್ತಾ ಇರೋದ್ರಿಂದ ಕಲ್ಲಿಟ್ಟು ಒಂದೆರಡು ವಿಷಲ್ಲು ಕೂಗಿಸ್ತಾ ಇದ್ದೀನಿ. ನೋಡಿ ಈಗ ಆಗಿದೆ, ಚೆನ್ನಾಗಿದೆ. ನೋಡಿ ಹತ್ರದಿಂದ ತೋರಿಸ್ತಾ ಇದ್ದೀನಿ. ನೀಟಾಗಿ ಕೇಕ್ ಥರ ಚೆನ್ನಾಗಿ ಬಂದಿದೆ. ನಾವು ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೊಬೋದು. ನೋಡಿ ತುಂಬಾ ಚೆನ್ನಾಗಿದೆ. ಒಂದು ಸಲ ಟ್ರೈ ಮಾಡಿ ಮಾಡುವಂಥವ್ರು. ನಮ್ಮನೇಲಿ ಯಾವಾಗಲೂ ಮಾಡ್ತಾ ಇರ್ತೀವಿ, ಇದು ಫಸ್ಟ್ ಟೈಮ್ ಅಲ್ಲ. ನೋಡಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.